ಯಾರು ಗೆಲ್ತಾರೆ ಅನ್ಸುತ್ತೆ ಈ ಸಲ?
ಕಾಂಗ್ರೆಸ್ ಗೆಲ್ತದೆ ಅಂತ.
ಕಾಂಗ್ರೆಸ್ ಯಾಕೆ?
ಏನ?
ಸಿದ್ದರಾಮಯ್ಯ.
ಹಾಂ.
ಹಾ?
ಹಾಂ.
ರಾಹುಲ್ ಗಾಂಧಿ ಬಗ್ಗೆ ಏನ್ ಹೇಳ್ತೀರಾ?
ಏನ?
ಏನು ಇಲ್ಲ.
ದೇವ್ರ ಇಷ್ಟ.
ಓಕೆ, ಇಲ್ಲಿ ಗ್ರಾಮಾಂತರದಲ್ಲಿ DK Suresh ಅವರು ಇದ್ದಾರೆ, ಡಾಕ್ಟರ್ ಇದ್ದಾರೆ ಮಂಜುನಾಥ್ ಅವರು, ಅವರಿಬ್ಬರಲ್ಲಿ ಯಾರು ಗೆಲ್ತಾರೆ ಅನ್ಸುತ್ತೆ?
ಯಾರ ನಾವು ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ.
ನಾವು ಹಾಕೋದು ಹಾಕ್ತೀವಿ.
ನಿಮಗೆ ನಿಮ್ ಸಪೋರ್ಟ್ ಯಾರಿಗೆ?
ನಾವು ಕಾಂಗ್ರೆಸ್ಗೂ ಅಂತ ಏಕ.
ಅಷ್ಟೇ.
ನಾವು ಹಾಂ.
ಹಸ್ತದ ಗುರುತಿಗೆ ಒತ್ತು ಬಿಡೋದು ಅಷ್ಟೇ.
ಹಾಂ.
ಸರ್ ಏನ್ ಹೇಳ್ತೀರಿ ಸರ್, ಯಾರು ಗೆಲ್ತಾರೆ ಅನ್ಸುತ್ತೆ?
ನಾವು ಈ ಸತಿ BJPಗೆ, ಮಂಜುನಾಥ್ ಅವ್ರಿಗೆ.
ಹಾ, ಓಕೆ, ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕೆ ಅವ್ರು ಒಳ್ಳೆಯವರು.
ಹಾ
DK Shivakumar ಯಾಕೋ ನಮ್ಗೆ ಇಷ್ಟ ಇಲ್ಲ, ಯಾಕೋ ಬತ್ತ ಗುಂಡಾಗಿರಿ ಜಾಸ್ತಿ ಆಗೋಯ್ತು ಅವ್ರದ್ದು.
ಹಾ
ಅದಕ್ಕೆ ಬೇಡಕ್ಕೆ ಬೇಡ ಅಂಥವ್ರು ಇರೋದು ಬೇಡ.
ಓಕೆ, ಹಾ
ಇವರು ಒಳ್ಳೆಯವರು, ಒಳ್ಳೆ ಕೆಲಸ ಮಾಡ್ತಾರೆ.
ಹಾ
ಯಾಕಂದರೆ ಇರೋರು ಒಂದು ಪೊಸಿಷನಲ್ಲಿ ಡಾಕ್ಟರ್ ಸೇವೆ ಚೆನ್ನಾಗಿ ಮಾಡವ್ರೆ.
ಹಾ ಹಾ
ಈ ಸತಿ ಅವ್ರಿಗೆ ಕೊಟ್ಟು ನೋಡೋಣ.
ಓಕೆ, ಮೋದಿ, ಅಲ್ಲಿ ಮೋದಿ ಬರ್ಬೇಕು ಅಂತೀರಾ?
ಮೋದಿ ಬರಬೇಕು ಮೈನು ನಮಗೆ. ರೈತ ರೈತ ಬಿಟ್ಟರೆ ದೇಶ ಅಂದರೆ ಮೋದಿ.
ಹಾಂ, ನಮಗೆ ಮೋದಿ, ನಮ್ಮ ಮೋದಿ ಬೇಕು.
ಹಾ, ನಿಮ್ ಸಪೋರ್ಟ್ ಯಾರು? ಮೋದಿ ಬೇಕು.
ಹಾಂ, ಮಂಜುನಾಥ್ಗೆ ನಾವು ಯಾವುದೇ ಏನು ಮಾಡಿದಾರೋ, ಯಾವುದೋ 5 ಗ್ಯಾರಂಟಿ ಕೊಟ್ಬಿಟ್ಟು ಎಲ್ಲರೂ ಹೆಂಡ್ತಿ ಗಂಡನ ದೂರ ದೂರ ಮಾಡ್ತಾವ್ರೆ.
ಅದಕ್ಕೆ ಮಂಜುನಾಥ್ ಅವ್ರಿಗೆ ಹಾಕ್ತೀರಾ? ಹಾ ಹಾ DK Suresh ಏನು ಕೆಲಸ ಮಾಡಿಲ್ವಾ? ಹ್ಮ್ ಹಾ
ಈಗ ಬಸ್ ಫ್ರೀ ಮಾಡ್ಬಿಟ್ರು.
ಹಾ ಹಾ
ನಾನು ಹೆಂಡ್ತಿ ಧರ್ಮಸ್ಥಳಕ್ಕೆ ಹೋಗಳೆ, ನಾನು ಅಡುಗೆ ಮಾಡ್ಬೇಕು ಮನೆ ಒಳಗೆ, ಅವಳು ಬರೋಣ ಕಾಯ್ಕೊಂಡಿರ್ಬೇಕು ನಾನು.
ಹಾ ಹಾ ಹ್ಮ್ ಹ್ಮ್
ಗಂಡ ಹೆಂಡ್ರ ದೂರ ಮಾಡಿದ್ರು. ಯಾವ್ದು ಸಿದ್ದರಾಮಯ್ಯ ಬಂದು ಯಾಕೆ ಮಾಡ್ಬೇಕು ಈ ಕೆಲಸನ?
ಹ್ಮ್
ನಾವು ಕೇಳಿದ್ವ ಅವ್ರಿಗೆ, 5 ಗ್ಯಾರಂಟಿ ಕೊಡಿ ಅಂತ ನಾವು ಕೇಳಿದ್ವಾ?
ಹ್ಮ್ ಹಾ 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 ಕರೆಕ್ಟ್.
ಯಾಕೆ ಕೊಟ್ರಿ ಇವರು? ನಮ್ಮ ದುಡ್ಡು ನಮ್ಗೆ ಕೊಡ್ತಾವ್ರೆ. ಏನೇಳಿ ನೀವು 2000 ಕೊಡ್ತಾ ಇದೀರಿ ಹೆಂಗಸರಿಗೆ, ಇಲ್ಲಿ ಎಣ್ಣೆ ಅಂಗಡಿಗೆ ಎಷ್ಟು ಮಾಡಿದಾರೋ 60 ರೂಪಾಯಿ, 60,000 ರೂಪಾಯಿ ಜಾಸ್ತಿ ಮಾಡೋರು, 60 ರೂಪಾಯಿ ಒಂದು ಎಣ್ಣೆ ಅಂಗಡಿಗೆ.
ಹಾ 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 ಹಾ
ನಾವು ದಿನ 300 ರೂಪಾಯಿ ಕುಡಿಬೇಕು.
ಓಕೆ.
ಎಲ್ಲಿಂದ ತಂದು ಕುಡಿಲಿ?
ಹಾ ಹಾ
ತಿಂಗ್ಳಿಗೆ ಎಷ್ಟಾಯಿತು?
ಎಷ್ಟಾಯ್ತು?
9,000 ಆಯಿತು.
ಹ್ಮ್ ಹ್ಮ್ ಹ್ಮ್
ಇವ್ರು ಕೊಡೋದೆಷ್ಟು? 2,000. ಗಂಡ ಹೆಂಡ್ರನ್ನ ದೂರ ಮಾಡ್ತಾವ್ರೆ ಇವತ್ತು.
ಓಕೆ.
ಗಂಡ ಎಲ್ಲ ಹೋಯ್ತ.
ಈ ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ಅಕ್ಕಿ ಫ್ರೀ ಬರುತ್ತೆ ಅದೆಲ್ಲ?
ಅಕ್ಕಿ ಯಾರು ಕೊಡ್ತಾ ಇದ್ರು?
ಹ್ಮ್ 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 ಹ್ಮ್
ಮೋದಿ ಕೊಡ್ತಾ ಇರೋದು, ಸಿದ್ದರಾಮಯ್ಯನ ಕೊಡ್ತಾ ಇಲ್ಲ. ಸಿದ್ದರಾಮಯ್ಯನ ಕೊಡ್ತಾ ಇಲ್ಲ. 170 ರೂಪಾಯಿ ಹಾಕ್ತಾವನ ಅಷ್ಟೇ ಅವನು, ಯಾರೋ ಅವ್ರ ಅಕೌಂಟ್ಗೆ.
ಹಾ ಹಾ ಹಾ
5 ಕೆಜಿ ಅಕ್ಕಿ ಕೊಡ್ತಾ ಇರೋದು ಯಾರು?
ಹಾ
ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರೋದು.
ಓಕೆ.
ಇವ್ರು ಏನು ಮಾಡ್ತಾ ಇದ್ದಾರೆ? ಇವರು ಎಲ್ಲ ಹೆಂಗಸರುಗಳನ್ನ ಹಾಳು ಮಾಡ್ತಾವನೀಗ ಸಿದ್ದರಾಮಯ್ಯ ಬಂದು.
ಹ್ಮ್ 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 ಹ್ಮ್
ಯಾಕೆ ಮಾಡ್ಬೇಕು ಈ ಕೆಲಸನ? ನಾವು ಯಾರು ಕೇಳಿದ್ವಾ?
ಓಕೆ.
ಇವ್ರನ್ನ ಕೇಳಿದ್ವಾ ನಾವು?
ಸೊ ನಿಮ್ ಸಪೋರ್ಟ್ ಮೋದಿ, BJP.
ನಮ್ಗೆ 100%.
Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
In digital number 896ರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.